ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎರಡು ದೊಡ್ಡ ಹಣ್ಣಾದಂತಹ ಮಾವಿನ ಹಣ್ಣನ್ನು ನಾನು ತಗೊಂಡಿದ್ದೇನೆ. ಇವತ್ತು ನಾನು ಒಳ್ಳೆಯ ಆದಂತಹ ತಂಪಾದ ಒಂದು ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಮಾವಿನ ಹಣ್ಣು ಸೀಸನ್ ಇದ್ದಾಗ ನೋಡಿರಿ, ನಮಗೆ ಮಾವಿನ ಹಣ್ಣು ಕೆಲವೊಬ್ರಿಗೆ ತುಂಬ ಇಷ್ಟ ಆದಂಥದ್ದು ಮಾವಿನ ಹಣ್ಣು ಇರುತ್ತಲ್ರಿ. ಹಾಗೆ ಇದರೊಳಗೆ ಒಂದು ಒಳ್ಳೆ ತಂಪಾದ ಒಂದು ಜ್ಯೂಸನ್ನು ಮಾಡೋಣ. ಇವಾಗ ನಾನು ಇದನ್ನು ಮಾವಿನ ಹಣ್ಣನ್ನು ಬಿಡಿಸ್ಕೋತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ಬೋದು ರೀ, ನಾನು ಎರಡು ಇದು ಮಾವಿನ ಹಣ್ಣು ಈ ಥರ ಬಿಡಿಸ್ಕೊಂಡು ಇಟ್ಕೊಂಡಿದ್ದೇನೆ. ಇವಾಗ ನಾವು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ಒಂದೊಂದಾಗಿಯೇ. ಈಗ ನೋಡಿರಿ, ನಾವು ಅದು ಮಾವಿನ ಹಣ್ಣು ಕಟ್ ಮಾಡಿ ಪೀಸ್ ಹಾಕೊಂಡ್ಮೇಲೆ ಇದಕ್ಕೆ ಒಂಚೂರು ಏಲಕ್ಕಿಯನ್ನು ಹಾಕ್ತಾಯಿದ್ದೇನೆ. ಈಗ ನೋಡ್ಬೋದು ರೀ, ನಾನಿಲ್ಲಿ ಉಪ್ಪನ್ನು ತೊಗೊಂಡಿದ್ದೀನಿ. ಇದು ಸೇಂದಾ ನಮಕ್ ಅಂತ ನೋಡ್ರಿ, ಹಾಗಾಗಿ ಇದನ್ನು ನಾನು ಸೇಂದಾ ನಮಕ್ ಅಂತ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು, ನಮ್ಮದು ರುಚಿಗೆ ತಕ್ಕಷ್ಟು ಇಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ನಾನು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ನಾನು ಇಲ್ಲಿ ಒಂದು ಅರ್ಧ ಬಟ್ಲಷ್ಟು ಮೊಸರು, ಇದು ತಂಪಾಗಿರುತ್ತೆ ನೋಡಿರಿ. ಹಾಗಾಗಿ ಇಲ್ಲಿ ನಾನು ಒಂದು ಮುಕ್ಕಾಲು ಲೋಟದಷ್ಟು ಹಾಲನ್ನು ತೊಗೊಂಡಿದ್ದೇನೆ. ಈ ಹಾಲನ್ನು ಸಹ ಹಾಕೋತಾ ಇದ್ದೇನೆ. ಮತ್ತು ಇದಕ್ಕೆ ನೋಡಿರಿ, ಕೋಲ್ಡ್ ವಾಟರ್ ಇದೆ. ನಾನು ಐಸ್ ಕ್ಯೂಬ್ ಯೂಸ್ ಮಾಡಿಲ್ಲ, ನೀವು ಐಸ್ ಕ್ಯೂಬ್ ಯೂಸ್ ಮಾಡ್ಬೋದು. ಮತ್ತು ಬೇಕಾದರೆ ಲಿಂಬೆಹಣ್ಣು ಒಂದು 2 ಸ್ಪೂನು ಹಾಕೋಬೋದು, ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನಮ್ಮದೆಲ್ಲ ಹಾಕೋದಾಗಿದೆ. ಈಗ ನೋಡಿರಿ, ನಮ್ಮದು ಎಲ್ಲ ಹಾಕೋದಾಗಿದೆ. ಇದನ್ನು ನಾನು ಮಿಕ್ಸಿ ಮಾಡ್ಕೋತೀನಿ. ಈಗ ನೋಡೋಣ ರೀ, ನಮ್ಮದು ಇವಾಗ ನಾನಿದನ್ನು ಮಿಕ್ಸಿ ಮಾಡ್ಕೊಂಬಂದಿದ್ದೇನೆ. ನೋಡ್ಬೋದು, ನಮ್ಮದು ಚೆನ್ನಾಗಿ ಇದಾಗಿದೆ. ಈ ಥರನೇ ನಿಮಗೆ ಬೇಕಿದ್ದರೆ ಗಟ್ಟಿ ಮಾಡ್ಕೋಬೋದು, ಇಲ್ಲಾಂತಂದರೆ ಸ್ವಲ್ಪ ಲೂಸಾಗಿಯೇ ಮಾಡ್ಕೋಬೋದು. ನೋಡಿರಿ, ನಾನಿವಾಗ ಒಂದು ಕಪ್ಪಾಗಷ್ಟು ಮಾಡಿದ್ದೇನೆ. ಒಳಗೆ ಒಂದೊಂದು ಬಾಯಿಗೆ ಸಿಗ್ತಾ ಇರ್ತೈತಿ. ಅದು ಬೇಡ ಅಂತಂದರೆ ಪೂರ್ತಿ ನೀವು ತುಂಬ ಸಣ್ಣಕ್ಕೆ ಹೆಚ್ಚಿನೂ ಹಾಕ್ಕೋಬೋದು, ಟೇಸ್ಟಾಗಿರುತ್ತೆ. ಸ್ವಲ್ಪ ನೀವು ಬೇಕಿದ್ದರೆ ಇದಕ್ಕೇ ಲಿಂಬೆಹಣ್ಣು ಹಾಕ್ಕೊಡ್ರಿ, ಅದನ್ನು ಚೆನ್ನಾಗಿರುತ್ತೆ. ಬೇಕಿದ್ರೆ ನೀವು ಐಸ್ ಕ್ಯೂಬ್ ಇದ್ದರೆ ಐಸ್ ಕ್ಯೂಬ್ನು ಸಹ ಹಾಕ್ಕೋಬೋದು. ನೋಡಿರಿ, ನಮ್ಮದು ಇವಾಗ ಜ್ಯೂಸ್ ರೆಡಿ ಆಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.